ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಈ ವಾರ ಪ್ರತಿಯೊಬ್ಬರಿಗೂ ಈ ವಾರದ ಭವಿಷ್ಯ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳುವ ಕುತೂಹಲವಿರುತ್ತದೆ. ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ಆರ್ಥಿಕತೆ, ವಿದೇಶ ಪ್ರವಾಸ, ವಿವಾಹ, ವೈವಾಹಿಕ ಜೀವನದ, ಉದ್ಯೋಗದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವಿರುತ್ತದೆ ಮತ್ತು ಅದರ ಬಗ್ಗೆ ತಿಳಿದುಕೊಂಡು ತಕ್ಷಣ ಪರಿಹಾರ ಕಂಡುಕೊಳ್ಳಿರಿ. ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಶರದ ಋತು, ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಬಿದಿಗೆಯಿಂದ ನವಮಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ರೋಹಿಣಿ ನಕ್ಷತ್ರದಿಂದ ಹುಬ್ಬ ನಕ್ಷತ್ರದವರೆಗೆ. ಮೇಷರಾಶಿ. ಐದನೇ ಮನೆಯ ಅಧಿಪತಿ ಸೂರ್ಯ ನೀಚ ಸ್ಥಾನದಿಂದ ಹೊರಗೆ ಬಂದಿದ್ದಾನೆ. ಇದು ನಿಮಗೆ ಶುಭ ಫಲ. ಹೊಸ ಕೆಲಸ ಸಿಗಬೇಕಾದ ಸೂರ್ಯ ಒಳ್ಳೆ ಮನೆಯಲ್ಲಿ ಇರಬೇಕು. ಶುಕ್ರ ಒಂಬತ್ತನೇ ಮನೆಯಲ್ಲಿ, ಹನ್ನೊಂದರಲ್ಲಿ ಶನಿ, ಆರರಲ್ಲಿ ಕೇತು ಇದ್ದು ಹಣ ಬರುವ ಮೂಲಗಳು ಚೆನ್ನಾಗಿದೆ. ಗುರು ಎರಡನೇ ಮನೆಯಲ್ಲಿದ್ದು ವಕ್ರನಾಗಿ ಇರುವುದರಿಂದ ಕೆಲಸ ಕಾರ್ಯಗಳಲ್ಲಿ ನಿಧಾನ ಪ್ರಗತಿ. ಕುಟುಂಬದ ಮೇಲೆ ದುಷ್ಟಶಕ್ತಿಗಳ ಪ್ರಭಾವ ಬೀರುವ ಸಂಭವವಿರುತ್ತದೆ. ಜಾಗೃತಿಯಿಂದ ಇರಬೇಕು. ನಿಮ್ಮ ಆರೋಗ್ಯದ ಕಡೆ ಗಮನಹರಿಸಿ. ವೃಷಭ ರಾಶಿ. ಎಂಟರಲ್ಲಿ ಶುಕ್ರ ಶುಭ ಫಲ ಕೊಡುತ್ತಾನೆ. ಏಳರಲ್ಲಿ ಬುಧ ಸೂರ್ಯ ಇದ್ದು ನಿಮ್ಮ ರಾಶಿಯನ್ನ ನೋಡುತ್ತಾರೆ. ಬುಧಾದಿತ್ಯ ಯೋಗದಿಂದ ನಿಮ್ಮ ಮಾತಿನಲ್ಲಿ ಶಕ್ತಿ ಇದೆ. ನೀವು ಹೇಳಿದ್ದು ನಡೆಯುತ್ತದೆ ಹಾಗೂ ನೀವು ಯಾರಿಗಾದರೂ ಶಿಫಾರಸು ಮಾಡಬಲ್ಲಿರಿ. ಹನ್ನೊಂದರಲ್ಲಿ ರಾಹು ನಿಮ್ಮ ಹಣದ ಹರಿವು ಹೆಚ್ಚಿಸುತ್ತಾನೆ. ಶೌರ್ಯ ಪರಾಕ್ರಮ ನಿಮ್ಮದಾಗುತ್ತದೆ. ದುರ್ಗಾ ಮಾತೆ ಆರಾಧನೆ ಮಾಡಿ. ಚಿಕ್ಕ ಮಕ್ಕಳಿಗೆ ಸಿಹಿ ಹಂಚಿರಿ. ಮಿಥುನ ರಾಶಿ. ಆರರಲ್ಲಿ ಸೂರ್ಯ ಬುಧ ಈಗ ಸಮಯ ಚೆನ್ನಾಗಿದೆ. ಬಾಕಿ ಎಲ್ಲ ಗ್ರಹಗಳು ತಟಸ್ಥ. ಕೊಂಚ ಅನಾರೋಗ್ಯ ಸೂಚನೆ. ಒಳ್ಳೆ ಕೆಲಸಗಳಿಗೆ ಖರ್ಚು ಮಾಡುತ್ತೀರಿ. ತಾಯಿಗೆ ಒತ್ತಡ ಇರುತ್ತದೆ. ತಾಯಿ ನಿಮಗೆ ಸಮಯ ಕೊಡುತ್ತಿಲ್ಲವೆಂದು ನಿಮಗೆ ನೋವು ಇದೆ. ಹಣದ ಹರಿವು ಮಧ್ಯಮ. ವೃತ್ತಿಯಲ್ಲಿ ಎರಡು ತೊರಡು ಇರುತ್ತದೆ, ಸಂಭಾಳಿಸಿಕೊಳ್ಳಿ. ಬುಧ ಏಳನೇ ಮನೆಗೆ ಪ್ರವೇಶವಾದಾಗ ಒಂದು ಆಹ್ಲಾದಕರ ವಾತಾವರಣ ಏರ್ಪಡುತ್ತದೆ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ತಂದೆ ತಾಯಿಯ ಮನಸ್ಸು ನೋಯಿಸಬೇಡಿರಿ. ಕಟಕ ರಾಶಿ. ಲಾಭಸ್ಥಾನದಲ್ಲಿ ಗುರು ವಕ್ರಿಯಾಗಿ ಬರುವ ಲಾಭ ಹಿಂಪಡೆಯುತ್ತಿದ್ದಾನೆ. ಅಷ್ಟಮ ಶನಿಯ ಪ್ರಭಾವ. ವಕ್ರ ಗುರು ಯಾವ ಶುಭ ಮತ್ತು ಅಭಿವೃದ್ಧಿ ಕೆಲಸ ಆಗಲು ಬಿಡುತ್ತಿಲ್ಲ. ವಾರದ ಮಧ್ಯದಲ್ಲಿ ನಿಮ್ಮ ರಾಶಿಗೆ ಚಂದ್ರನ ಪ್ರವೇಶವಾದಾಗ ಇನ್ನೂ ಹೆಚ್ಚಿನ ಸಹಾಯ ಸಿಗುತ್ತದೆ. ತಾಯಿಯೊಡನೆ ಒಡನಾಟ ಚೆನ್ನಾಗಿದೆ. ತಾಯಿಯ ಬೆಂಬಲವಿದೆ. ಐದನೇ ಮನೆಯ ಬುಧಾದಿತ್ಯ ಯೋಗದಿಂದಲೂ ಶುಭ ಫಲ ಪಡೆಯುವಿರಿ. ಗುರುಗಳ ಮಾರ್ಗದರ್ಶನ ಅವಶ್ಯ. ಗುರುವಾರ ಪೂಜೆ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ದೇವಸ್ಥಾನದಲ್ಲಿ ಹಳದಿ ಬಟ್ಟೆಯನ್ನ ದಾನ ಮಾಡಿರಿ. ಸಿಂಹರಾಶಿ. ನಾಲ್ಕನೇ ಮನೆಯಲ್ಲಿ ಬುಧಾದಿತ್ಯ ಯೋಗದಿಂದ ಬಹಳಷ್ಟು ಪ್ರಯೋಜನ ಪಡೆಯುತ್ತೀರಿ. ಐದನೇ ಮನೆಯಲ್ಲಿ ಶುಕ್ರ ಬೆಂಬಲ ಶಕ್ತಿ ಕೊಡುತ್ತಾನೆ. ಎರಡನೇ ಮನೆಯಲ್ಲಿ ಕೇತು ಮನೆಯಲ್ಲಿ ವೈರುತ್ವದ ವಾತಾವರಣ ಕೊಡುತ್ತಾನೆ. ಹತ್ತನೇ ಮನೆಯಲ್ಲಿ ಗುರು ಒತ್ತಡ ಕೊಡುತ್ತಾನೆ. ಆದರೂ ಬುಧ, ಗುರು, ಶುಕ್ರ ಈಗ ನಿಮಗೆ ಕೊಡೆಯಂತೆ ಕೊಂಚವಾದರೂ ನೆರಳನ್ನ ಕೊಡುತ್ತಾರೆ. ಮನೆ ದೇವರ ದರ್ಶನ, ಜಪ ತಪ ಹೆಚ್ಚು ಮಾಡಬೇಕಾಗುತ್ತದೆ. ಶ್ರೀ ಸಾಯಿ ಬಾಬಾ ದೇವಸ್ಥಾನದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ.
ಕನ್ಯಾ ರಾಶಿ. ನಿಮ್ಮ ರಾಶಿಯಲ್ಲಿ ಕೇತು ಅಷ್ಟು ಒಳ್ಳೆಯವನಲ್ಲ, ಅನಾರೋಗ್ಯ ಒತ್ತಡಗಳನ್ನ ಕೊಡುತ್ತಾನೆ. ಲಾಭ ಸ್ಥಾನದಲ್ಲಿ ಕುಜ, ಭಾಗ್ಯ ಸ್ಥಾನದಲ್ಲಿ ಗುರು, ಮೂರನೇ ಮನೆಯಲ್ಲಿ ಸೂರ್ಯ ಬುಧ, ನಾಲ್ಕರಲ್ಲಿ ಶುಕ್ರ. ಸಮಯ ಬಹಳ ಚೆನ್ನಾಗಿದೆ. ಸ್ತ್ರೀ ಮೂಲದಿಂದ ಧನಾಗಮನ, ವಾಹನದಿಂದ ಲಾಭ, ಮನೆ ಖರೀದಿ ಮಾಡುವ ಯೋಗ, ಗೃಹಾಲಂಕಾರಕ್ಕಾಗಿ ಖರ್ಚು ಮಾಡುತ್ತೀರಿ. ಆರರಲ್ಲಿ ಶನಿ ಹಣದ ಹರಿವು ಉತ್ತಮ ಪಡಿಸ್ತಾನೆ. ಶ್ರೀ ಮಹಾಗಣಪತಿಗೆ ಮಂಗಳವಾರ ಕೇಸರಿ ಕುಂಕುಮದ ಅರ್ಚನೆ ಮಾಡಿ. ಮಿಶ್ರ ಬಣ್ಣದ ಬಟ್ಟೆಯನ್ನ, ಹುರುಳಿಕಾಳನ್ನ ದಾನ ಮಾಡಿರಿ. ತುಲಾ ರಾಶಿ. ಎರಡನೇ ಮನೆಯಲ್ಲಿ ಬುಧ, ಮೂರನೇ ಮನೆಯಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ರಾಹು. ಸಮಯ ಬಹಳ ಚೆನ್ನಾಗಿದೆ. ನಿಮ್ಮ ರಾಶಿಯಲ್ಲಿ ನೀಚ ಸೂರ್ಯ ಇದ್ದಾಗ ತಂದೆಗೆ ಅಪಾಯ. ಸೂರ್ಯ ಎರಡನೇ ಮನೆಗೆ ಬಂದಿದ್ದಾನೆ. ಪಂಚಮ ಶನಿಯ ಪ್ರಭಾವ ಇನ್ನೂ ಇದೆ. ಅಭಿವೃದ್ಧಿಯ ಕೊರತೆ ಇರುತ್ತದೆ. ಎಂಟು ಗುರು ಸಹ ಮಾನಸಿಕ ಒತ್ತಡ ಕೊಡುತ್ತಾನೆ. ಬುಧ ಶುಕ್ರರು ಹಣದ ಹರಿವು ಉತ್ತಮ ಪಡಿಸ್ತಾರೆ. ಇನ್ನು ನಿಮಗೆ ರಕ್ಷಣೆಯನ್ನ ನೀಡುತ್ತಾರೆ. ಪ್ರತಿದಿನ ಆದಿತ್ಯ ಹೃದಯ ಮಂತ್ರವನ್ನ ಪಠಿಸಿರಿ. ಕೆಂಪು ಬಟ್ಟೆ ಗೋಧಿಯನ್ನ ಗುರುಗಳಿಗೆ ದಾನ ಮಾಡಿರಿ. ರಾತ್ರಿ ಕಪ್ಪು ನಾಯಿಗೆ ಆಹಾರವನ್ನ ಹಾಕಿರಿ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಯಲ್ಲಿ ಬುಧ ಸೂರ್ಯ ಇದ್ದಾರೆ. ನಿಮ್ಮ ರಾಶಿಯಲ್ಲಿ ಸೂರ್ಯ ಇರುವುದು ಶುಭ, ಶಕ್ತಿಯನ್ನ ಕೊಡುತ್ತಾನೆ. ರಾಶಿಯಲ್ಲಿ ಬುಧ ರಕ್ಷಣೆ ಕೊಡುತ್ತಾನೆ. ಬುಧಾದಿತ್ಯ ಯೋಗದಿಂದ ನಿಮ್ಮ ಮಾತಿಗೆ ಮಹತ್ವ ಇರುತ್ತದೆ. ವಕೀಲರಿಗೆ, ಮಾರ್ಕೆಟಿಂಗ್ ವಿಭಾಗದವರಿಗೆ ಶುಭ. ಎರಡನೇ ಮನೆಯಲ್ಲಿ ಶುಕ್ರ, ಏಳರಲ್ಲಿ ಗುರು ಹಣದ ಹರಿವು ಉತ್ತಮ ಪಡಿಸ್ತಾರೆ. ಕೀರ್ತಿ ಪ್ರಸಿದ್ಧಿ ನಿಮಗೆ ಸಿಗುವ ಸಮಯ. ವಿದೇಶ ಯಾತ್ರೆಯ ಯೋಗ ಇದೆ. ನಿಮ್ಮಿಂದ ಕಾರ್ಯಕ್ಷೇತ್ರದಲ್ಲಿ ಲಾಭ ಇದೆ. ಪ್ರತಿ ಶುಕ್ರವಾರ ಕಮಲದ ಹೂವನ್ನ ಪೂಜಿಸಿ. ತಾವರೆ ಮಾಲೆಯಿಂದ ಲಕ್ಷ್ಮೀ ಮಂತ್ರವನ್ನ ಜಪ ಮಾಡಿರಿ. ಧನುರಾಶಿ. ಈ ವಾರ ಸಾಧಾರಣ. ರಾಶಿಯಲ್ಲಿ ಶುಕ್ರ ಇರುವುದು ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡುತ್ತದೆ. ಮೂರರಲ್ಲಿ ಶನಿ ಹಣಕಾಸಿನ ಸ್ಥಿತಿಯನ್ನ ಉತ್ತಮಗೊಳಿಸ್ತಾನೆ. ತಾಯಿಯ ಆರೋಗ್ಯಕ್ಕೆ ಹಾನಿ, ಜಾಗೃತಿ ಇರಲಿ. ಬೇರೆ ಯಾವ ಗ್ರಹಗಳು ಈಗ ನಿಮಗೆ ಸಹಾಯ ಮಾಡುತ್ತಿಲ್ಲ. ನಿಮ್ಮ ಮಾತಿನಿಂದ ಹಾನಿ ಇದೆ. ಯೋಚಿಸಿ ವಿವೇಚಿಸಿ ಮಾತನಾಡಿ. ನೀರಿನಲ್ಲಿ ಸ್ವಲ್ಪ ಹಾಲನ್ನ ಹಾಕಿ ಸ್ನಾನ ಮಾಡಿರಿ. ಶಿವನ ದೇವಸ್ಥಾನದಲ್ಲಿ ಎಳನೀರಿನ ಅಭಿಷೇಕ ಮಾಡಿಸಿರಿ. ಮಕರ ರಾಶಿ. ಈಗ ನಿಮಗೆ ಎಲ್ಲವೂ ಸುಸಮಯ. ಆದರೂ ಶನಿ ಮೂರನೇ ಮನೆಗೆ ಬಂದಾಗ ಭಾಗ್ಯದ ಬಾಗಿಲು ತೆರೆಯುತ್ತದೆ. ನಿಮ್ಮ ಬಗ್ಗೆ ನಿರಾಶಾದಾಯಕ ಮಾತು ಹೇಳುತ್ತಾರೆ. ನಿಮಗೂ ಮಾನಸಿಕ ಕಿರಿಕಿರಿ ಇದೆ, ಒತ್ತಡಗಳು ಇದೆ. ಎದೆಗುಂದಬೇಡಿ. ಬಹಳ ಒಳ್ಳೆಯ ದಿನಗಳನ್ನ ಮುಂದೆ ಕಾಣುತ್ತೀರಿ. ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಬುಧ, ಮೂರರಲ್ಲಿ ರಾಹು ನಿಮಗೆ ಒಳಿತನ್ನ ಮಾಡುತ್ತಾರೆ, ಬೆಂಬಲ ಸಹಾಯ ನೀಡುತ್ತಾರೆ. ಒಂದು ಶನಿವಾರ ನಿಮ್ಮ ಗುರುಗಳಿಗೆ ವಸ್ತ್ರದಾನ ಮಾಡಿ ಆಶೀರ್ವಾದ ಪಡೆಯಿರಿ. ಕುಂಭರಾಶಿ. ಹನ್ನೊಂದನೇ ಮನೆಯಲ್ಲಿ ಶುಕ್ರ, ಒಂಬತ್ತನೇ ಮನೆಯಲ್ಲಿ ಸೂರ್ಯ ಬುಧ. ಸಮಯ ಬಹಳ ಚೆನ್ನಾಗಿದೆ. ನಿಮ್ಮ ರಾಶಿಯಲ್ಲೇ ಶನಿ, ಎರಡನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಗುರು ಬಹಳಷ್ಟು ಕಿರಿಕಿರಿ ಕೊಡುತ್ತಾರೆ. ಜೀವನವೇ ಬೇಸರ ಎನಿಸುವಷ್ಟು ಮಾನಸಿಕ ಕುಗ್ಗಿ ಹೋಗುತ್ತೀರಿ. ಅಪಮಾನ ಆಪಾದನೆಗಳು ಮೈಮೇಲೆ ಬರಲಿದೆ. ಸುಬ್ರಹ್ಮಣ್ಯ ದತ್ತಾತ್ರೇಯ ದರ್ಶನ ಮಾಡಿ. ಮನೆಯಲ್ಲಿ ಅಶಾಂತಿಯ ವಾತಾವರಣ. ನಿಮ್ಮ ಅಡಚಣೆಗಳು ಪರಿಹಾರವಾಗಲು ಇನ್ನೂ ಸಮಯ ಬೇಕು. ಧೈರ್ಯ ಒಂದೇ ಈಗ ನಿಮಗೆ ಆಯುಧ. ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಗುರುಗಳಿಗೆ ಹಳದಿ ಬಟ್ಟೆ ದಾನ ಮಾಡಿರಿ.
ಮೀನರಾಶಿ. ಇನ್ನು ನೀವು ಸಾಡೆ ಸಾತಿ ಶನಿಯ ಮೊದಲ ಹಂತದಲ್ಲಿ ಇರುವುದರಿಂದ ಧನ ನಷ್ಟ, ನೆಮ್ಮದಿ ನಷ್ಟ, ಮಾನಹಾನಿ ಇಂತೆಲ್ಲ ಇರುತ್ತದೆ. ಮನೆಯಲ್ಲಿ ಹಿರಿಯರ ವಿನಿಯೋಗದಂತ ದುಃಖ ಭರಿಸಬೇಕಾಗುತ್ತದೆ. ತಾಳ್ಮೆ ಸಹನೆ ಇರಲಿ. ಆದಷ್ಟು ಮನೆ ದೇವರ ಪ್ರಾರ್ಥನೆ ಮಾಡಿ. ಯಾವ ವಿಷಯವನ್ನ ಕಾಂಪ್ಲಿಕೇಶನ್ ಮಾಡಿಕೊಳ್ಳಬೇಡಿ. ಏನೇ ಸಮಸ್ಯೆ ಆದರೂ ಆದಷ್ಟು ಶಾಂತಿಯುತ ಬಗೆಹರಿಸಿಕೊಳ್ಳಿ. ಸರ್ಪಶಾಂತಿ, ಶನಿ ಭಗವಂತನ ಶಾಂತಿಯ ಅವಶ್ಯಕವಾಗಿ ಮಾಡಿಕೊಳ್ಳಿರಿ. ಅನಾವಶ್ಯಕ ವಾದ ಮಾಡುವುದು ಬೇಡ.